ಆಶೀರ್ವಾದವನ್ನು ಬೇಡಿಕೊಂಡು ನನ್ನೆಲ್ಲ ಆತ್ಮೀಯ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ ವೇದಿಕೆಯಲ್ಲಿ ನಮ್ಮ ಹರೀಶ್ ಕುಮಾರ್ ನಮ್ಮ ಜಿಲ್ಲಾ ಜನಜಾಟಿ ವೇದಿಕೆ ಅಧ್ಯಕ್ಷ ಹಾಗೆಯೇ ನಾನು ಜಿಲ್ಲಾ ಕಾರ್ಯದರ್ಶಿ ಮತ್ತು ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ ಹಾಗೆ ನನ್ನ ಜೊತೆ ಜಿಲ್ಲಾ ಜನಜಾಟ ವೇದಿಕೆ ಉಪಾಧ್ಯಕ್ಷರಾಗಿರುವ ಮಾರಾಟ ಸರಿದ್ದಾರೆ ಜಿಲ್ಲಾ ಜನಜಾಟ ವೇದಿಕೆಯ ಸದಸ್ಯರು ಮಾಗಡಿ ಕ್ಷೇತ್ರದಿಂದ ಪ್ರತಿನಿಧಿಸುವ ಕೃಷ್ಣಪ್ಪರವರು ರಾಮಚಂದ್ರ ಹಾಗೆ ಮುನಿಕೃಷ್ಣ ಅವರು ಇದ್ದಾರೆ ಈ ತಾಲೂಕಿನ ಯೋಜನಾಧಿಕಾರಿಗಳು ಅನ್ನಪ್ಪಿದ್ದಾರೆ ವಿಶೇಷವಾಗಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಒಂದು ಸ್ಮರಣೆಯನ್ನು ಮಾಡುವಂಥ ತ್ರಿಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ಕಾರ್ಯಕ್ರಮವನ್ನು ಈ ವರ್ಷ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಗಡಿಯಲ್ಲಿ ನಾಲ್ಕನೇ ತಾರೀಕು ಹಮ್ಮಿಕೊಡ್ತಿದ್ದೇವೆ ಈ ವಿಚಾರಕ್ಕೆ ಪೂರಕವಾಗಿ ಇವತ್ತು ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ ತಮಗೆಲ್ಲ ಗೊತ್ತಿದ್ದಾಗಿ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ನಲವತ್ತ ಎರಡು ವರ್ಷಗಳಿಂದ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ರಾಜ್ಯ ಮಟ್ಟದಲ್ಲಿ ಜನಪರ ಮತ್ತು ಕುಟುಂಬದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೇವೆ ಭಾಳ ಮುಖ್ಯವಾಗಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಮೂವತ್ತ್ಮೂರು ಜಿಲ್ಲೆಯಲ್ಲಿ ಐವತ್ತ ನಾಲ್ಕು ಲಕ್ಷ ಕುಟುಂಬಗಳು ಗ್ರಾಮಾಭಿವೃದ್ಧಿ ಯೋಜನೆಯ ಪಾಲುದಾರರಾಗಿದ್ದುಕೊಂಡು ನಮ್ಮ ಯೋಜನೆಯ ಒಂದಷ್ಟು ಪೂಜ್ಯರ ಕನಸುಗಳ ಕಾರ್ಯಕ್ರಮವನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯಕ್ರಮಗಳನ್ನು ಕಳೆದ ಒಂದಷ್ಟು ವರ್ಷಗಳಿಂದ ಮಾಡ್ತಾಯಿದೆ ಭಾಳ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ ಒಂದು ಕುಟುಂಬದ ಅಭಿವೃದ್ಧಿ ಆಗಬೇಕಂದ್ರೆ ಆ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ದುಶ್ಚಟ ಇರಬಾರ್ದು ಒಂದು ವೇಳೆ ದುಶ್ಚಟ ಇದೆ ಅಂತ ಹೇಳಿದರೆ ದುಡಿಮೆ ಒಂದಷ್ಟು ಪಾಲು ದುಷ್ಟ ದುಷ್ಟ ದುರಾಭ್ಯಾಸಗಳಿಗೆ ಬಲಿಯಾದರೆ ಆ ಕುಟುಂಬ ಅಭಿವೃದ್ಧಿ ಸಾಧ್ಯ ಇಲ್ಲ ಈ ವಿಚಾರವನ್ನು ಮನ ಕಂಡಂಥ ಪೂಜ್ಯರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಂದರೆ ಸಾಧಾರಣ ಮೂವತ್ತು ವರ್ಷಗಳ ಹಿಂದೆ ಹುಟ್ಟಿಕೊಂಡಂಥ ಒಂದು ವಿಶೇಷ ಕಾರ್ಯಕ್ರಮ ಜನಜಾಗೃತಿ ವೇದಿಕೆ ಈ ಜನಜಾಗೃತಿ ವೇದಿಕೆಯಲ್ಲಿ ಭಾಳ ಮುಖ್ಯವಾಗಿ ದುಶ್ಚಟ ದುರಾಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ವಯಸ್ಕರನ್ನ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಹಾಗೂ ಯಾರು ಕುಡಿತಕ್ಕೆ ಒಳಗಾಗಿದ್ದಾರೆ ಆ ಕುಟುಂಬವನ್ನು ನಾವು ಒಂದಷ್ಟು ದಿನಗಳ ಕಾಲ ಏಳು ದಿನಗಳ ಕಾಲ ಶಿಬಿರದ ಮುಖಾಂತರ ಮನವೊಲಿಸಿ ಮನ ಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಡ್ತಿದ್ದೇವೆ ನಮ್ಮ ಈ ವೇದಿಕೆ ಮೂವತ್ತೇಳು ಜಿಲ್ಲಾ ವೇದಿಕೆಗಳಾಗಿ ಈಗಾಗಲೇ ಮಾರ್ಪಾಡಾಗಿದೆ ಸಾವಿರದ ನೂರ ಹದಿನಾಲ್ಕು ಮಂದಿ ವಾರ್ಡ್ ಸದಸ್ಯರಾಗಿ ನೂರಿಪ್ಪತ್ತು ಪದಾಧಿಕಾರಿಗಳು ಏಳು ಸಾವಿರಕ್ಕೂ ಮಿಕ್ಕಿದಂಥ ಸದಸ್ಯರನ್ನು ಅಂದರೆ ಜನಜಾಗೃತಿ ವೇದಿಕೆಯಲ್ಲಿ ಸೇರಿ ಸೇರಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಬಹಳ ದೊಡ್ಡ ಆಂದೋಲನವನ್ನು ಮಾಡುವಂಥ ಮುಕ್ತಕ್ಕೆ ಹೋರಾಡುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಕಳೆದ ಮೂವತ್ತು ವರ್ಷಗಳಿಂದ ಮಾಡ್ತಾ ಇದೆ ಈಗಾಗಲೇ ನಮ್ಮ ಏಳು ದಿವಸದ ನಾವು ಮಧ್ಯವರ್ಜನ ಶಿಬಿರಗಳನ್ನು ಮಾಡ್ತೀವಿ ಅಂದರೆ ಯಾರು ಕುಡಿತಕ್ಕೆ ಒಳಗಾಗಿದ್ದಾರ ಅವರನ್ನೊಂದು ಶಿಬಿರ ಅಂದರೆ ಒಂದೇ ಕಡೆ ರೆಸಿಡೆನ್ಸಿಯಲ್ ಕ್ಯಾಂಪ್ ಮಾಡಿಕೊಂಡು ಅವರಿಗೆ ಕೌನ್ಸಿಲಿಂಗ್ ಮಾಡಿಕೊಂಡು ಅವರನ್ನು ಮೋಟಿವೇಟ್ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ ಇವರೆಗೆ ನಮ್ಮ ರಾಜ್ಯದಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕು ಮಧ್ಯವರ್ಜನ ಶಿಬಿರಗಳನ್ನು ಮಾಡಿದ್ವಿ ಇದರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ ನೇರವಾಗಿ ಸೇರಿಕೊಂಡು ದುಶ್ಚಟದಿಂದ ಹೊರಗೆ ಬರುವಂಥ ಒಂದು ಭಾಳ ದೊಡ್ಡ ಪ್ರಯತ್ನಗಳನ್ನು ಮಾಡಿದರೆ ಮತ್ತು ಆ ಕುಟುಂಬ ಒಂದು ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ ಅದು ಅದಲ್ಲದೆ ವಿಶೇಷವಾಗಿ ನಮ್ಮಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ ಹೈಸ್ಕೂಲ್ ಮತ್ತು ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಇದರಲ್ಲಿ ದುಶ್ಚಟ ದುರಭ್ಯಾಸ ಇತ್ತೀಚಿನ ದಿನಗಳಲ್ಲಿ ಗಾಂಜಾ ಅಫೀಮ್ ಡ್ರಗ್ಸ್ ಏನಿದೆಯಾ ಅದರ ಬಗ್ಗೆ ಕೂಡ ಒಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಶಾಲಾ ಮತ್ತು ಕಾಲೇಜುಗಳಲ್ಲಿ ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ ಯಾಕೆಂದರೆ ತಮ್ಗೆ ಗೊತ್ತಿದೆ ಡ್ರಗ್ಸ್ ಮತ್ತು ಗಾಂಜಾ ಅಫೀಮ್ಗಳಿಗೆ ಅಡೆಟ್ ಆಗುವವರು ಏನು ಮಧ್ಯ ವಯಸ್ಸಿನವರು ಅಂದರೆ ಹದಿನೆಂಟರಿಂದ ಮೂವತ್ತು ವರ್ಷದೊಳಗಿನ ಯುವಕ ಯುವ ತೀರಕ್ಕೆ ಬಲಿಯಾಗ್ತಾರೆ ಈ ವಿಚಾರಗಳು ತಮಗೆಲ್ಲ ಗೊತ್ತಿದೆ ಹಾಗಾಗಿ ಒಂದಷ್ಟು ಅವೇರ್ನೆಸ್ ಆದರೆ ಆ ಕುಟುಂಬದಲ್ಲಿ ಆ ದುಶ್ಚಟದಿಂದ ಹೊರಗೆ ಬರ್ಬೋದು ಅಥವಾ ಡ್ರಗ್ಸ್ ಅಫೀಮಿಂದ ಹೊರಗೆ ಬರ್ಬೋದು ಎಂಬ ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ತೀವಿ ಒಂದೊಳ್ಳೆಯ ಮಾತುಗಾರರು ಸಮಾಜಮುಖಿಯಾಗಿ ಒಂದಷ್ಟು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಅವರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ತರಬೇತಿಗಳನ್ನು ಕೊಡ್ತೀವಿ ನಮ್ಮ ರಾಜ್ಯದಲ್ಲಿ ಒಂಬೈನೂರ ಎಪ್ಪತ್ತೆರಡು ಮಂದಿ ಇಂಥ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ ಅವರು ಆ ತಾಲೂಕಿನ ಎಲ್ಲ ಕಾಲೇಜುಗಳಿಗೆ ಹೋಗಿ ಆ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ ತಂಗೆಲ್ಲ ಗೊತ್ತಿರ್ಬೋದು ಅಕ್ಟೋಬರ್ ಎರಡು ಪೂಜ್ಯ ಮಹಾತ್ಮ ಗಾಂಧಿ ಗಾಂಧೀಜಿಯವರ ಜನ್ಮದಿನ ಬೇರೆ ಬೇರೆ ರೀತಿಯಲ್ಲಿ ಆಚರಣೆಗಳನ್ನು ಮಾಡ್ತಾರೆ ಆದರೆ ದುಶ್ಚಟ್ಟಕ್ಕೆ ಹೆಚ್ಚು ಹೋರಾಟ ಮಾಡಿದವರು ಪೂಜ್ಯ ಗಾಂಧೀಜಿಯವರು ಹಾಗಾಗಿ ಅವರ ಸ್ಮರಣೆಯನ್ನು ಮಾಡಿಕೊಂಡು ಇದರ ಮುಖಾಂತರ ಜಿಲ್ಲಾ ಮಟ್ಟದ ಸಮಯ ಪ್ರತಿ ವರ್ಷ ಮಾಡ್ತಿದ್ವಿ ಕಳೆದ ವರ್ಷಗಳಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಮಾಡಿದ್ವಿ ಈ ವರ್ಷ ನಮ್ಮೆಲ್ಲ ಜನಜಾತಿ ಪದಾಧಿಕಾರಿಗಳು ಮಾಗಡಿಯಲ್ಲಿ ಮಾಡೋಣ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಆ ಮುಖಾಂತರ ಜಾಗೃತಿಯನ್ನು ಮೂಡಿಸಬೇಕೆಂಬ ವಿಚಾರವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ವಿ ಇಲ್ಲಿ ವಿಶೇಷವಾಗಿ ಜಾಥಾ ಕಾರ್ಯಕ್ರಮ ಆಗುತ್ತೆ ಜಾತಾದ ನಂತರ ಸಭೆ ಸೇರ್ತೀವಿ ಬೇರೆ ಬೇರೆ ಗಣ್ಯರನ್ನು ನಾವು ಆಹ್ವಾನಿಸಿಕೊಂಡಿದ್ವಿ ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯುತ್ತೆ ಅಲ್ಲದೆ ವಿಶೇಷವಾಗಿ ನಮ್ಮ ಶಿಬಿರಕ್ಕೆ ಪಾಲ್ಗೊಂಡು ಪಾನಮುಕ್ತಾಗಿ ಒಳ್ಳೆ ಜೀವನ ಮಾಡುವಂಥ ತಾಲೂಕಿಂದ ಒಬ್ಬರನ್ನು ಅಂದರೆ ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಆರು ಯೋಜನಾ ಕಚೇರಿ ಇದೆ ಪ್ರತಿ ಯೋಜನಾ ಕಚೇರಿಯಿಂದ ಒಬ್ಬರು ಅಂದರೆ ಆರು ಮಂದಿಯನ್ನು ಅವರಿಗೆ ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮ ಕೂಡ ಆ ದಿವಸ ಇದೆ ಅಲ್ಲದೆ ವಿಶೇಷವಾಗಿ ಶಿಬಿರಗಳಾದಾಗ ಅದರ ಮುತ್ವರ್ಜಿ ವಹಿಸಿಕೊಂಡಂಥ ಈ ವರ್ಷ ನಮ್ಮ ಕನಕಪುರ ರಾಮನಗರ ಮತ್ತು ಮಾಗಡಿ ಆದ ಶಿಬಿರದ ಅಧ್ಯಕ್ಷರನ್ನು ಕೂಡ ಅವತ್ತು ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮಗಳಿದೆ ಈ ಕಾರ್ಯಕ್ರಮ ನಾಳೆಯಿಂದ ಪ್ರಾರಂಭ ಆದರೆ ಅಕ್ಟೋಬರ್ ಹತ್ತರವರೆಗೆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತೀವಿ ಬೇರೆ ಬೇರೆ ಇಲಾಖೆಯವರನ್ನು ಕರೆಸಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಕಾರ್ಯಕ್ರಮ ನಡೆಯುತ್ತೆ ವಿಶೇಷವಾಗಿ ಈ ಭಾಗದ ತಹಶೀಲ್ದಾರ್ ಅಥವಾ ನಮ್ಮ ಪೊಲೀಸ್ ಅವರನ್ನು ಕರೆದು ಅವರಿಗೆ ಕೂಡ ನಾವು ಹಕ್ಕೊತ್ತಾಯ ಮಾಡ್ತೀವಿ ಅಂದರೆ ದುಶ್ಚಟದ ವಿರುದ್ಧ ಸರ್ಕಾರದಲ್ಲಿ ಒಂದಷ್ಟು ನಮಗೆ ಜಾಗೃತಿ ಬೇಕು ಮತ್ತು ಸಹಕಾರಗಳು ಬೇಕು ಆ ಮನವಿಯನ್ನು ಕೂಡ ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಆಗುತ್ತೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈವರೆಗೆ ಹತ್ತು ವರ್ಷದಲ್ಲಿ ಹದಿನೇಳು ಶಿಬಿರಗಳನ್ನು ಮಾಡಿದ್ವಿ ಎರಡುನೂರ ಇಪ್ಪತ್ತೆಂಟು ಮಂದಿ ಈ ಶಿಬಿರಕ್ಕೆ ನೇರವಾಗಿ ಸೇರಿಕೊಂಡು ಪಾನಮುಕ್ತ ಜೀವನವನ್ನು ಮಾಡಿದ್ದಾರೆ ಅವರು ಕುಡಿತ ಬಿಟ್ಟ ನಂತರ ಹಾಗೆ ಬಿಟ್ಬಿಡಲ್ಲ ಅವರನ್ನು ಪ್ರತಿ ವಾರ ನಾವು ನವಜೀವನ ಸಮಿತಿ ಅಂತ ಫಾಲೋಅಪ್ ಮಾಡ್ತೀವಿ ನಮ್ಮ ಜಿಲ್ಲೆಯಲ್ಲಿ ಮೂವತ್ತೆಂಟು ನವಜೀವನ ಸಮಿತಿ ಮಾಡಿಕೊಂಡು ಒಂದು ಸಮಿತಿಯಲ್ಲಿ ಹತ್ತರಿಂದ ಹದಿನೈದು ಮಂದಿಯನ್ನು ಸೇರಿಸಿಕೊಂಡು ನಮ್ಮ ಕಾರ್ಯಕರ್ತರು ಜನಜಾಗೃತಿಯ ಪದಾಧಿಕಾರಿಗಳು ಪ್ರತಿ ವಾರ ಅವರನ್ನು ಭೇಟಿ ಮಾಡಿಕೊಂಡು ಅವರಿಗೆ ತಿಳುವಳಿಕೆ ಕೊಡುವಂಥದ್ದು ಜಾಗೃತಿಗೊಳಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಮೊತ್ತ ಎಂಟು ನವಜೀವನ ಸಮಿತಿ ಇದೆ ಅಲ್ಲದೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇನೆ ನಮ್ಮ ಜಿಲ್ಲೆಯಲ್ಲಿ ಐವತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಆರು ಸಾವಿರದ ಮುನ್ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ ಎಲ್ಲ ಕಾರ್ಯಕ್ರಮಗಳ ವರ್ಷಕ್ಕೊಂದು ಸಮ್ಮೇಳನ ಅಂತ ಹೇಳ್ಬೋದು ಅದು ನಮ್ಮ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳುವಂಥದ್ದು ಈ ವರ್ಷ ಮಾಗಡಿಯಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಸಭಾಭವನ ಡೋಂಗ್ಲೈಟ್ ಸರ್ಕಲ್ ಮಾಗಡಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಇಲ್ಲಿ ಈ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ತಮಗೆಲ್ಲ ಚಿರಪರಿಚಿತ ಶಿವಗಂಗಾ